ನಮಸ್ತೆ ಎಲ್ರಿಗೂ, ನಾನ್ Kavya. Welcome back to my YouTube channel. ಎಲ್ರು ಹೇಗಿದ್ರ? I hope ಎಲ್ರು ಚೆನ್ನಾಗಿದ್ರ ಅಂತ ಅನ್ಕೊಂಡಿದೀನಿ. ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದೀನಿ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ತಾ ಇದೀನಿ ಅಂತಂದ್ರೆ, gruhalakshmi ಯೋಜನೆಗೆ ಸಂಬಂಧಪಟ್ಟಂತಹ ಮಾಹಿತಿ ಆಗಿರುತ್ತೆ. gruhalakshmi ಯೋಜನೆಯ ಹಣ ಅನ್ನೋದು ಅಂದ್ರೆ ಹತ್ತೊಂಬತ್ತನೇ ಕಂತಿನ ಹಣ ಬಿಡುಗಡೆ ಆಗಿದೆ. ಈ ಒಂದು ಮಾಹಿತಿ ನಿಜನಾ? ನಿಜವಾಗ್ಲೂ ಎಲ್ಲಾ ಮಹಿಳೆಯರ ಖಾತೆಗೂ ಕೂಡ ಅಂದ್ರೆ ಹಣ ಬಂದು ತಲುಪಿದ್ಯಾ ಎರಡ್ ಸಾವಿರ ರೂಪಾಯಿ ಹತ್ತೊಂಬತ್ತನೇ ಕಂತಿನ ಹಣ ಏನು ಅಂತ ಅನ್ಬಿಟ್ಟು ಎಲ್ಲಾ ಸಂಪೂರ್ಣವಾದಂತಹ ಮಾಹಿತಿನೂ ಕೂಡ ಈ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವೇನಾದ್ರೂ ನಮ್ ಚಾನೆಲ್ ಅನ್ನು ಹೊಸದಾಗಿ ನೋಡ್ತಾ ಇದ್ರೆ ಕಾವ್ಯ ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ಈಗಾಗ್ಲೇ ನಮ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡ್ತಾ ಇರೋರು ಎಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದೀನಿ. ಸೊ ನಿಮ್ಗೆ ಸಂಪೂರ್ಣವಾದಂತಹ ಮಾಹಿತಿ ತಿಳಿಬೇಕು gruhalakshmi ಯೋಜನೆಯ ಹತ್ತೊಂಬತ್ತನೇ ಕಂತಿನ ಹಣಕ್ಕೆ ಅನ್ನೋದಾದ್ರೆ ವಿಡಿಯೋನ ಕೊನೆವರೆಗೂ ನೋಡಿ. ನೀವು ವಿಡಿಯೋನ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡೋದ್ರಿಂದ ನಿಮ್ಗೆ ಸಂಪೂರ್ಣವಾದಂತಹ ಮಾಹಿತಿ ತಿಳಿಯೋದಿಲ್ಲ. ಆದ್ರಿಂದ ವಿಡಿಯೋನ ಕೊನೆವರೆಗೂ ನೋಡಿ, ನಂತರ ನಿಮ್ಮ ಒಂದು ಅನಿಸಿಕೆನ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದೀನಿ. ತುಂಬಾ ಜನ ಕಮೆಂಟ್ ಮಾಡ್ತಾ ಇದ್ರಿ gruhalakshmi ಯೋಜನೆಯ ಹತ್ತೊಂಬತ್ತನೇ ಕಂತಿನ ಹಣ ಯಾವಾಗ ಬರುತ್ತೆ ಯಾವಾಗ ಬರುತ್ತೆ ಅಂತ. ಅದ್ರ ಬಗ್ಗೆ ನಾನು ಮಾಹಿತಿ ಕೂಡ ಕೊಡ್ತಾನೆ ಬರ್ತಾ ಇದೆ. gruhalakshmi ಯೋಜನೆ ಹತ್ತೊಂಬತ್ತನೇ ಕಂತಿನ ಹಣ ಅನ್ನೋದು ಈಗಾಗ್ಲೇ ಬಂದು ಮಹಿಳೆಯರ ಖಾತೆಗೆ ಜಮಾ ಆಗಿದೆ. ಈ ಒಂದು ನ್ಯೂಸ್ ನಿಜನಾ ಅಂತ ತುಂಬಾ ಜನ ಕೇಳ್ಬೋದು. ಅಂದ್ರೆ ಈ ತರ ಗುಡ್ ನ್ಯೂಸ್ ಕೊಟ್ಟಿದ್ದಾರಲ್ಲ, ನಿಜವಾಗ್ಲೂ ಹತ್ತೊಂಬತ್ತನೇ ಕಂತಿನ ಹಣ ಅನ್ನೋದು ಮಹಿಳೆಯರ ಖಾತೆಗೆ ಬಂದು ಬಿಡುಗಡೆ ಆಗಿದ್ಯಾ ಏನು ಅಂತ ಅನ್ನೋದಾದ್ರೆ, ನಿಜವಾಗ್ಲೂ ಮಹಿಳೆಯರ ಖಾತೆಗೆ ಬಂದು gruhalakshmi ಯೋಜನೆ ಹತ್ತೊಂಬತ್ತನೇ ಕಂತಿನ ಹಣ ಅನ್ನೋದು ಸೊ ಹದಿನೆಂಟನೇ ದಿನಾಂಕದಲ್ಲಿ ಬಿಡುಗಡೆ ಆಗಿರುವಂತದ್ದು. ಸೊ ಈಗ ಹತ್ತೊಂಬತ್ತನೇ ದಿನಾಂಕದಲ್ಲೂ ಕೂಡ ಅಂದ್ರೆ ಹದಿನೆಂಟನೇ ದಿನಾಂಕದಲ್ಲಿ ಬಂದು ತುಂಬಾ ಜನ ಮಹಿಳೆಯರ ಖಾತೆಗೆ ಹಣ ಏನು ಬಂದಿಲ್ಲ, ಸ್ವಲ್ಪ ಜನ ಮಹಿಳೆಯರ ಖಾತೆಗೆ ಹಣ ಬಂದಿದೆ. ಹತ್ತೊಂಬತ್ತನೇ ತಾರೀಕಿನಲ್ಲಿ ತುಂಬಾ ಜನ ಮಹಿಳೆಯರ ಖಾತೆಗೆ ಹಣ ಅನ್ನೋದು ಬಂದಿದೆ. ತುಂಬಾ ಜನ ಕೂಡ ಹೇಳ್ತಾನೆ ಇದ್ದೀರಾ gruhalakshmi ಯೋಜನೆ ಹತ್ತೊಂಬತ್ತನೇ ಕಂತಿನ ಹಣ ಬಂತು ಅಂತ. ಸೊ ಈಗಾಗ್ಲೇ ಯಾರ್ಯಾರಿಗೆ gruhalakshmi ಯೋಜನೆ ಹಣ ಅನ್ನೋದು ಬಂದಿದೆ, ಜೊತೆಗೆ ಯಾವ ಯಾವ ಜಿಲ್ಲೆಗೆ ಬಂದಿದೆ ಅದನ್ನ ತಿಳಿಸಿ. ಯಾಕಂತಂದ್ರೆ ನಿಮ್ಮ ಒಂದು ಕಮೆಂಟ್ ನಿಂದ ಬೇರೆ ಬೇರೆಯವ್ರಿಗೂ ಕೂಡ ತುಂಬಾ ಯೂಸ್ ಆಗತ್ತೆ. ಯಾವ ಜಿಲ್ಲೆಗೆ ಬಂದಿದೆ ಅನ್ಬಿಟ್ಟು ಅವರು ಕೂಡ ತಿಳ್ಕೊಂತಾರೆ. ಆದ್ರಿಂದ ನಿಮ್ ಜಿಲ್ಲೆಗೆ ಏನಾದ್ರು ಬಂದಿದೆ ಅಂತಂದ್ರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಬರ್ದೇ ಇರೋರು ಕೂಡ ಕಮೆಂಟ್ ಮಾಡಿ. ಬರ್ದೇ ಇರೋರು ಇನ್ ಎರಡ್ ಮೂರ್ ದಿನ ಕೂಡ ವೇಟ್ ಮಾಡ್ಬೇಕಾಗತ್ತೆ. ಈಗ ಇನ್ನು ಹದಿನೆಂಟನೇ ತಾರೀಕಲ್ವಾ ಹಣ ಬಿಡುಗಡೆ ಮಾಡಿರೋದು. ಹದಿನೆಂಟನೇ ತಾರೀಕಲ್ಲೂ ಕೂಡ ಅಂದ್ರೆ ಸ್ವಲ್ಪ ಜನ ಮಹಿಳೆಯರ ಖಾತೆಗೆ ಮಾತ್ರ ಹಣ ನೀಡಿದ್ರು. ಹತ್ತೊಂಬತ್ತನೇ ತಾರೀಕಿನಲ್ಲಿ ತುಂಬಾ ಜನ ಮಹಿಳೆಯರಿಗೆ ಹಣ ನೀಡಿದ್ರೆ. ಸೊ ಇನ್ನ ಇವತ್ತು ಇವತ್ತು ಕೂಡ ತುಂಬಾ ಜನ ಮಹಿಳೆಯರ ಖಾತೆಗೆ gruhalakshmi ಯೋಜನೆ ಹತ್ತೊಂಬತ್ತನೇ ಕಂತಿನ ಹಣ ಅನ್ನೋದು ಬಂದು ಜಮಾ ಆಗ್ತಾ ಇದೆ. ಸೊ ನಿಮ್ಗೆ ಈಗಾಗ್ಲೇ ಬಂದಿದೆ ಅಂತಂದ್ರೆ ಬಂದಿದೆ ಅಂತ ಕಮೆಂಟ್ ಮಾಡಿ, ಬರ್ದೇ ಇರೋರು ಕೂಡ ಕಮೆಂಟ್ ಮಾಡಿ ತಿಳಿಸಿ. ಯಾಕಂತಂದ್ರೆ ನಿಮ್ಗೂ ಕೂಡ ಇನ್ನೊಂದ್ ಎರಡ್ ಮೂರ್ ದಿನಗಳಲ್ಲಿ ಹಣ ಅನ್ನೋದು ಬಂದ್ಬಿಡುತ್ತೆ. ಆ ನೋಡಿದ್ರಲ್ಲ, gruhalakshmi ಯೋಜನೆಯ ಹತ್ತೊಂಬತ್ತನೇ ಕಂತಿನ ಹಣ ಬಂದಿಲ್ಲ ಬಂದಿಲ್ಲ ಸುಮ್ನೆ ಹೇಳ್ತೀರಾ ನೀವು ಅಂತ ಎಲ್ಲ ಕೂಡ ಕಮೆಂಟ್ ಮಾಡ್ತಾನೆ ಇದ್ರಿ. ನಾವು ಕೂಡ ಹೇಳ್ತಾ ಇದ್ದೋ, ಯಾಕಂತಂದ್ರೆ ಒಂದು ನ್ಯೂಸ್ ಕೊಡೋದು ನಮ್ಮ ಕರ್ತವ್ಯ ಆಗಿರುತ್ತೆ. ಆದ್ರಿಂದ ನಮ್ಮ ಒಂದು ಕರ್ತವ್ಯನ ನಾವು ಮಾಡ್ಲೇಬೇಕಾಗತ್ತೆ. ಅದರಿಂದ ನಾವು ಡೈಲಿ ಕೂಡ ನಿಮ್ಗೆ ಅಪ್ಡೇಟ್ಸ್ ಕೊಡ್ತಾನೆ ಇರ್ತೀವಿ. gruhalakshmi ಯೋಜನೆಗೆ ಸಂಬಂಧಪಟ್ಟಂತೆ ಆಗಿರ್ಬೋದು, ಅನ್ನಭಾಗ್ಯ ಯೋಜನೆಗೆ ಸಂಬಂಧಪಟ್ಟಂತೆ ಆಗಿರ್ಬೋದು, ಇದೇ ತರ ಸರ್ಕಾರಿ ಯೋಜನೆಗಳಿಗೆ ಸಂಬಂಧಪಟ್ಟಂತೆ ನಮಗೆ ಏನ್ ಅಪ್ಡೇಟ್ಸ್ ಅನ್ನೋದು ಗೊತ್ತಿರುತ್ತೆ, ಏನ್ ನ್ಯೂಸ್ ಗೊತ್ತಿರುತ್ತೆ, ನಾನು ಅದನ್ನ ಶೇರ್ ಮಾಡ್ತೀನಿ. ಅದೇ ತರ ಈಗ gruhalakshmi ಯೋಜನೆ ಹಣ ಕೂಡ ಬಂದು ಮಹಿಳೆಯರ ಖಾತೆಗೆ ಜಮಾ ಆಗಿದೆ. ಎಲ್ಲಾ ಮಹಿಳೆಯರಿಗೂ ಕೂಡ ತುಂಬಾ ಖುಷಿ ಆಗಿದೆ. ಯಾಕಂತಂದ್ರೆ ಏಪ್ರಿಲ್ ತಿಂಗಳಲ್ಲೂ ಕೂಡ ಯಾವುದೇ ತರ gruhalakshmi ಯೋಜನೆ ಹಣ ನೀಡ್ಲಿಲ್ಲ ಸರ್ಕಾರ. ಸೊ ಅದರಿಂದ ತುಂಬಾ ಬೇಸರಗೊಂಡಿದ್ರು ಮಹಿಳೆಯರು, ಅಂದ್ರೆ ಹಣ ಬರ್ದೇ ಇರೋರು. ಇವಾಗ ತುಂಬಾ ಮಹಿಳೆಯರು ಕಮಿಟ್ಮೆಂಟ್ ಮಾಡ್ಕೊಂಡಿರ್ತಾರೆ, ಏನಾದ್ರೂ ಮನೆಗೆ ಇವಾಗ ಒಂದ್ ಫ್ರಿಡ್ಜ್ ಅಥವಾ ವಾಷಿಂಗ್ ಮಿಷಿನ್ ಈ ತರ ಬೆಲೆ ಬಾಳುವಂತಹ ವಸ್ತುಗಳನ್ನ ಬೈ ಮಾಡ್ತಾರೆ. ಬೈ ಮಾಡಿ ಈ ತರ ಇ ಎಂ ಐ ಕಟ್ಕೊಂಡು ಹೋಗೋ ತರ ಮಾಡ್ಕೊಂಡಿರ್ತಾರೆ. gruhalakshmi ಯೋಜನೆ ಹಣ ಬರುತ್ತಲ್ಲ ಬಿಡು ಅನ್ನುವಂತಹ ಧೈರ್ಯದ ಮೇಲೆ. ಬಟ್ ಈಗ ಈ ತರ ಹಣ ಬಂದು ಮಂತ್ಲಿ ಮಂತ್ಲಿ ಸ್ಟಾಪ್ ಆದಾಗ ತುಂಬಾ ಕಷ್ಟ ಆಗತ್ತೆ. ಅದರಿಂದ ಇವಾಗ gruhalakshmi ಯೋಜನೆಯ ಹತ್ತೊಂಬತ್ತನೇ ಕಂತಿನ ಹಣ ಅನ್ನೋದನ್ನ ನೀಡಿದ್ರೆ ತುಂಬಾ ಜನ ಇಪ್ಪತ್ತನೇ ಕಂತಿನ ಹಣನು ಇದೇ ತಿಂಗಳಲ್ಲಿ ನೀಡ್ತಾರ ಅಂತ ಕೇಳಿದ್ರೆ ನೀವು ಆ ತರ ಯಾವ್ದೇ ತರ ಈ ತಿಂಗಳಲ್ಲಿ ಇಪ್ಪತ್ತನೇ ಕಂತಿನ ಹಣ ನೀಡುವಂತಹ ಚಾನ್ಸಸ್ ಇಲ್ಲ. ಯಾಕಂತಂದ್ರೆ ಈಗ ಜಸ್ಟ್ ಹತ್ತೊಂಬತ್ತನೇ ಕಂತಿನ ಅಷ್ಟ್ ಹಣ ಅಷ್ಟೇನೆ ಅವರು ನೀಡ್ತಾ ಇರೋವಂಥದ್ದು. ನೋಡೋಣ ಮುಂದಿನ ದಿನಗಳಲ್ಲಿ ಏನಾಗತ್ತೆ ಅನ್ಬಿಟ್ಟು ನಮಗೂ ಕೂಡ ಗೊತ್ತಾಗುವಂಥದ್ದು. ಆ ಇವಾಗ ಸದ್ಯಕ್ಕೆ ಎಲ್ಲಾ ಮಹಿಳೆಯರ ಅಂದ್ರೆ ಕರ್ನಾಟಕದಲ್ಲಿ ಇರುವಂತಹ ಎಲ್ಲಾ ಮಹಿಳೆಯರ ಖಾತೆಗೆ gruhalakshmi ಅಂತಂದ್ರೆ ಹತ್ತೊಂಬತ್ತನೇ ಕಂತಿನ ಹಣ ಬಂದು ಆ ತಲುಪ್ಲಿ ಅನ್ನೋದೇ ನನ್ನ ಒಂದು ಉದ್ದೇಶ ಕೂಡ ಆಗಿರುತ್ತೆ. ತುಂಬಾ ಜನ ಮಹಿಳೆಯರು ವೆಯ್ಟ್ ಮಾಡ್ತಿರ್ತಾರೆ, ಅವರೆಲ್ರಿಗೂ ಕೂಡ ಉಪಯೋಗ ಆಗತ್ತೆ. ಆ ಸೊ ಈಗಾಗ್ಲೇ ಹತ್ತೊಂಬತ್ತನೇ ಕಂತಿನ ಹಣ ಬಂದಿದೆ. ಜೊತೆಗೆ ಮೊದಲ ಹಂತದಲ್ಲಿ ಯಾವ ಯಾವ ಜಿಲ್ಲೆಗಳಿಗೆ ಬಿಡುಗಡೆ ಆಗಿದೆ ಅನ್ನೋದಾದ್ರೆ ಕಲಬುರ್ಗಿ, ಆ ಜೊತೆಗೆ ಮಂಡ್ಯ, ಹಾವೇರಿ, ಈ ರೀತಿ ಕೋಲಾರ, ಈ ರೀತಿ ಜಿಲ್ಲೆಗಳಿಗೆ ಮೊದಲನೇ ಹಂತದಲ್ಲೇ ಬಿಡುಗಡೆ ಆಗಿರೋದು. ಆ ಸೊ ಇನ್ನು ಹತ್ತೊಂಬತ್ತನೇ ತಾರೀಕಲ್ಲೂ ಕೂಡ ತುಂಬಾ ಜನ ಅಂದ್ರೆ ಮಹಿಳೆಯರ ಖಾತೆಗೆ ಹಣ ಹೋಗಿದೆ. ಜೊತೆಗೆ ಯಾವ ಯಾವ ಜಿಲ್ಲೆಗಳು ಅಂತ ಅಂದ್ಬಿಟ್ಟು ಆ, ನೀವು ಕೂಡ ಕಮೆಂಟ್ ಮಾಡಿ ತಿಳಿಸಿ. ಸೊ ನಿಮ್ ಖಾತೆಗೆ ಬಂದಿದ್ರೆ ಹಣ ತಿಳಿಸಿ, ನಿಮ್ ಜಿಲ್ಲೆನ ತಿಳಿಸಿ ಅಂತ ಕೂಡ ಹೇಳ್ತೀನಿ. ಆ ನೋಡಿದ್ರಲ್ಲ, gruhalakshmi ಯೋಜನೆಗೆ ಸಂಬಂಧಪಟ್ಟಂತೆ ಹತ್ತೊಂಬತ್ತನೇ ಕಂತಿನ ಹಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಹತ್ತೊಂಬತ್ತನೇ ಕಂತಿನ ಹಣ ಬಿಡುಗಡೆ ಆಗಿದೆ. ಎಲ್ಲಾ ಮಹಿಳೆಯರಿಗೂ ಕೂಡ ಒಂದು ರೀತಿಯಲ್ಲಿ ಭರ್ಜರಿ ಗುಡ್ ನ್ಯೂಸ್ ಸಿಕ್ತಾಗೆ ಆಗಿದೆ. ಯಾಕಂತಂದ್ರೆ ತುಂಬಾ ಜನ ಹಣ ಇಲ್ಲ, ಸರ್ಕಾರದ ಹತ್ರ ಹಣ ಇಲ್ಲ, ಹಣ ನೀಡೋದಿಲ್ಲ ಗೌರ್ಮೆಂಟ್ ಅಂತ ತುಂಬಾ ತುಂಬಾ ಕಮೆಂಟ್ ಮಾಡ್ತಾ ಇದ್ರಿ. ಜೊತೆಗೆ ನೆಗೆಟಿವ್ ಆಗೆಲ್ಲ ಹೇಳ್ತಾ ಇದ್ರಿ, ಆ ನಿಮ್ಗೆ ಯಾವ್ದೇ ತರ ಹಣ ಕೊಡಲ್ಲ, gruhalakshmi ಯೋಜನೆ ಇಲ್ಲಿಗೆ ಮುಗ್ಸ್ ಅಂದ್ರೆ ಆ ಕ್ಯಾನ್ಸಲ್ ಮಾಡ್ತಾರೆ, ಈ ರೀತಿಯಾಗೆಲ್ಲ ಕೂಡ ಹೇಳ್ತಾ ಇದ್ರಿ. ಅಂತವ್ರಿಗೆಲ್ರಿಗೂ ಕೂಡ ಇಲ್ಲಿ ಉತ್ತರ ಸಿಕ್ಕಿದೆ ಅಂತಾನೆ ಅನ್ಕೊಂತೀನಿ. ಆ, ಯಾಕಂತಂದ್ರೆ gruhalakshmi ಯೋಜನೆ ಹಣ ಅನ್ನೋದು ಬಂದೇ ಬರುತ್ತೆ, ಸ್ವಲ್ಪ ತಾಳ್ಮೆಯಿಂದ ಕಾಯ್ಬೇಕಾಗುತ್ತೆ. ಯಾಕಂತಂದ್ರೆ ಅದಕ್ಕೆ ಆದಂತಹ ಕೆಲವೊಂದಷ್ಟು ಕಾರಣಗಳು ಇದ್ದೇ ಇರತ್ತೆ. ಇವಾಗ ಯಾವ್ದಕ್ಕಾದ್ರೂನು ಅಷ್ಟೇ ಅಲ್ವಾ, ಏನೋ ಒಂದು ರೀಸನ್ ಇದ್ದೇ ಇರತ್ತೆ. ಅದೇ ತರ ಇದಕ್ಕೂ ತುಂಬಾ ಕಾರಣಗಳಿತ್ತು, ಆದ್ರೆ ಇವಾಗ ಎಲ್ರಿಗೂ ರಿಲೀಸ್ ಆಗಿದೆ, ಅದೇ ಸಂತೋಷ ಆಗಿರುವಂತದ್ದು. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, gruhalakshmi ಯೋಜನೆಯ ಹತ್ತೊಂಬತ್ತನೇ ಕಂತಿನ ಹಣಕ್ಕೆ ಸಂಬಂಧಪಟ್ಟಂತೆ ಹತ್ತೊಂಬತ್ತನೇ ಕಂತಿನ ಹಣದು ಮಹಿಳೆಯರ ಖಾತೆಗೆ ಬಂದು ಜಮಾ ಆಗಿದೆ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದೀನಿ. ಈ ಒಂದು ವಿಡಿಯೋ ನಿಮ್ಗೆ ಸ್ವಲ್ಪನಾದ್ರೂ ಉಪಯೋಗ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ. ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನು ಪ್ರತಿನಿತ್ಯ ಪಡೆಯಲು Kavya YouTube channel ಅನ್ನು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದೀನಿ. ಈ ಒಂದು ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೂ ಶೇರ್ ಮಾಡಿ, ಅವ್ರಿಗೂ ಕೂಡ ಯೂಸ್ ಆಗುತ್ತೆ. ಶೇರ್ ಮಾಡುವ ಮುಖಾಂತರ ತಿಳಿಸಿ ಅಂತ ಹೇಳ್ತೀನಿ. ಮತ್ತೆ ಸಿಗೋಣ ಮುಂದಿನ ಉಪಯುಕ್ತವಾದಂತಹ ವಿಡಿಯೋದಲ್ಲಿ. Thanks for watching.